BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಾನು, ಮುಖ್ಯಮಂತ್ರಿಗಳು, ಕೆಲವು ಮಿನಿಸ್ಟರ್ಸ್ ಎಲ್ಲ, ರಾಜಣ್ಣನು ಸೇರಿ ಅಪೆಕ್ಸ್ ಬ್ಯಾಂಕ್ ವಿಚಾರದಲ್ಲಿ ಚರ್ಚೆ ಮಾಡಿದ್ವು. ಸೊ ಎಲ್ಲ ಡೈರೆಕ್ಟರ್ನ ಕರೆಸಿಸಿ ಅಪೆಕ್ಸ್ ಬ್ಯಾಂಕ್ಸ್ ಏನು ಮಾಡಬೇಕು ಅಂತೇಳಿ, ಏಕೆಂದರೆ ಅವಿಶ್ವಾಸ ಮರಣೆ ಅವಿಶ್ವಾಸ ನಿರ್ಣಯ ಮಂಡಿಸಬೇಕು ಅನ್ನೋದು ಒಂದು ಪಕ್ಷದ ಅಭಿಪ್ರಾಯ ಇತ್ತು. ಸೊ ನಾನು ಸಿ ಎಂ ಅವರು ಕೂತ್ಕೊಂಡು ತೀರ್ಮಾನ ಮಾಡಿದ್ದು. ಅದಕ್ಕೆ ರಾಜಣ್ಣವರು ಇವತ್ತು ಮೀಟಿಂಗ್ ಕರೆದಿದ್ರು. ಅವರಿಗೆ ಸ್ವಲ್ಪ ಆರೋಗ್ಯ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ. ಸೊ ನಾಳೆ ನಾನು ಚೀಫ್ ಮಿನಿಸ್ಟರ್ ತೀರ್ಮಾನ ಮಾಡ್ತೀವಿ.
ರಾಜಣ್ಣ ಅವರು ಈ ಮುಂಚೆ ಇದ್ರು, ಈಗ ಸಭೆಗೆ
ಅದೇ ಇದ್ರಂತೆ, ಇದ್ರು ಅಂತ ಅಸೆಂಬ್ಲಿಲಿ ಇದ್ರು ಅಂತ ಹೇಳ್ತಾ ಇದ್ದಾರೆ. ಕೆಲವು ಟೈಮಲ್ಲಿ ನಮಗೆಲ್ಲ ವಯಸ್ಸಿಗೆ ನನಗೂ ಈಗ ಇಲ್ಲೆಲ್ಲ ನೋವು ಬಂದ್ಬಿಟ್ಟಿದೆ. ಟೈಮಲ್ಲಿ ಏನೋ ಇರ್ತದಷ್ಟೇ. ನಾಳೆ ಅದನ್ನ ಮಾತಾಡ್ತೀನಿ ಅವ್ರ ಹತ್ರ. ಬೆಳಗ್ಗೆ
ಸರ್ವಸಾಮಾನ್ಯವಾಗಿ ಕುತೂಹಲ ಸರ್, ರಾಜಣ್ಣ ಅವರ ಚೇಂಬರ್.
ಏನು ಏನು ಕುತೂಹಲ, is my leader, senior leader. ಎಲ್ಲ ಅಪೆಕ್ಸ್ ಬ್ಯಾಂಕ್ ಉಳಿಬೇಕು ಅನ್ನೋದು ಎಲ್ಲ ಡೈರೆಕ್ಟರ್ಗಳ ಆಸೆ. ಅದಕ್ಕೆ ಅವ್ರ ಮಾರ್ಗ ಮಾರ್ಗದರ್ಶನದಲ್ಲೇ ಒಂದು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಮುಂದಕ್ಕೆ ಅಧ್ಯಕ್ಷರು ಮಾಡಬೇಕು ಅಂತ ನಾವು ಸೂಕ್ತ ಕ್ರಮವನ್ನ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿಗಳ ಮುಖಂಡತ್ವದಲ್ಲಿ ತೀರ್ಮಾನ ಮಾಡಿದೆ.